ಸಾಮಾನ್ಯವಾಗಿ ಆರೋಗ್ಯವಂತ ಮನುಷ್ಯನ ರಕ್ತ ಅನ್ನೋದು ಕೆಂಪು ಬಣ್ಣದಲ್ಲೇ ಇರುತ್ತೆ ಮತ್ತು ಭೂಮಿ ಮೇಲಿರೋ ಎಂಬತ್ತು ಪರ್ಸೆಂಟ್ ಪ್ರಾಣಿ ಪಕ್ಷಿಗಳು ಕೂಡ ಕೆಂಪು ಬಣ್ಣದ ರಕ್ತವನ್ನೇ ಹೊಂದಿರ್ತವೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಆದರೆ ನೀವು ಯಾವತ್ತಾದರೂ ಹಸಿರು ಬಣ್ಣ ರಕ್ತ ಹೊಂದಿರೋ ಜನರ ಬಗ್ಗೆ ಕೇಳಿದ್ದೀರಾ? ಮತ್ತು ದೇವಾನುದೇವತೆಗಳ ವಿಗ್ರಹಕ್ಕೆ ಹಾಲು ಮತ್ತು ತುಪ್ಪದ ಅಭಿಷೇಕ ಮಾಡೋದನ್ನು ನೀವು ನೋಡಿಯೇ ಇರ್ತೀರಿ. ಆದರೆ ವಿಚಿತ್ರ ಅನ್ನೋ ಥರ ಹಾಲಿನ ಅಭಿಷೇಕವನ್ನು ತುಪ್ಪವಾಗಿ ಬದಲಾಯಿಸೋ ಲಿಂಗದ ಬಗ್ಗೆ ನಿಮಗೆ ಗೊತ್ತಾ? ಹಾಗೂ ನೀವು ಸಿನಿಮಾ ಹಾಗೂ ಸೋಷಿಯಲ್ ಮೀಡಿಯಾದ ವಿಡಿಯೋಸ್ಗಳಲ್ಲಿ ದೈವಿ ಪುರುಷರ ದೇಹದಿಂದ ಪ್ರಕಾಶಮಾನವಾದ ಬೆಳಕು ಹೊರಹೊಮ್ಮುವುದನ್ನು ನೋಡಿರ್ಬೋದು. ಆದರೆ ಈ ರೀತಿ ನಿಜವಾದ ಜನರು ಚೀನಾದಲ್ಲಿದ್ದಾರೆ ಅಂದರೆ ನೀವು ನಂಬ್ತೀರಾ? ಮತ್ತು ಮಹಿಳೆ ತಾಯಿ ಆದ ನಂತರ ಆಕೆ ಮಗುವಿಗೆ ಹಾಲುಣಿಸಲು ನಿಪ್ಪಲ್ಸ್ಗಳು ಅವಶ್ಯಕ. ಆದರೆ ಗಂಡಸರಲ್ಲಿ ಯಾಕೆ ನಿಪ್ಪಲ್ಸ್ ಇರುತ್ತೆ ಅಂತ ನಿಮಗೆ ಗೊತ್ತಾ? ಮತ್ತು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಮಹಿಳೆ ಚಿಕಿತ್ಸೆಗಾಗಿ ಬಂದು ಏಕಾಏಕಿ ಒಂದೇ ಬಾರಿ ಏಳು ಜನರ ವೈದ್ಯರನ್ನ ಬಲಿ ಪಡೆದುಕೊಂಡ ಸ್ಟೋರಿ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ಐರಿಷ್ ಭಾಷೆಗಿರೋ ತಮಾಷೆದ ವಿಷಯ ಬಗ್ಗೆ ನಿಮಗೆ ಗೊತ್ತಾದ್ರೆ ಖಂಡಿತ ನೀವು ಎದ್ದು ಬಿದ್ದು ನಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಭಾರತದಲ್ಲಿ ಮಹಾಶಿವ ಜ್ಯೋತಿರ್ಲಿಂಗ ಅನ್ನೋ ರೂಪದಲ್ಲಿ ಹನ್ನೆರಡು ಪುಣ್ಯಕ್ಷೇತ್ರಗಳಲ್ಲಿ ವಾಸ ಮಾಡಿದ್ದು, ಮಹಾಶಿವನ ದರ್ಶನಕ್ಕಾಗಿ ಕೋಟಿಗಟ್ಟಲೆ ಭಕ್ತಾದಿಗಳು ಜ್ಯೋತಿರ್ಲಿಂಗಕ್ಕೆ ಭೇಟಿ ಕೊಡ್ತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಜ್ಯೋತಿರ್ಲಿಂಗ ಇಲ್ಲವಾದರೂ ಸಹ ನಮ್ಮೆಲ್ಲರ ಮನೆ ಮನೆಗಳಲ್ಲಿ ಆ ಶಿವ ನೆಲೆಸಿದ್ದಾನೆ. ಮತ್ತು ನಿಮಗೆ ಗೊತ್ತಾ ಫ್ರೆಂಡ್ಸ್, ನಮ್ಮ ಕರ್ನಾಟಕದಲ್ಲಿ ಒಂದು ಶಿವನ ದೇವಾಲಯವಿದೆ. ಈ ದೇವಸ್ಥಾನದ ಆಶ್ಚರ್ಯಕರ ಸಂಗತಿ ಏನಂದರೆ, ಈ ದೇವಸ್ಥಾನದ ಲಿಂಗಿನ ಮೇಲೆ ತುಪ್ಪದಿಂದ ಅಭಿಷೇಕ ಮಾಡಿದರೆ ಲಿಂಗದ ಮೇಲೆ ಈ ರೀತಿ ಬೆಣ್ಣೆ ಉತ್ಪತ್ತಿಯಾಗುತ್ತಂತೆ. ಆದರೆ ಯಾಕೆ ಈ ರೀತಿ ಆಗುತ್ತೆ ಅಂತ ವಿಜ್ಞಾನಿಗಳಿಗೂ ಸಹ ತಿಳಿದು ಬಂದಿಲ್ಲ. ಫ್ಯಾಕ್ಟ್ ನಂಬರ್ ಟು, ಸಾಮಾನ್ಯವಾಗಿ ಆರೋಗ್ಯವಂತ ಮನುಷ್ಯನ ರಕ್ತ ಅನ್ನೋದು ಕೆಂಪು ಬಣ್ಣದಲ್ಲಿ ಇರುತ್ತೆ ಮತ್ತು ಭೂಮಿ ಮೇಲಿರೋ ಎಂಬತ್ತು ಪರ್ಸೆಂಟ್ ಪ್ರಾಣಿ ಪಕ್ಷಿಗಳು ಕೂಡ ಕೆಂಪು ಬಣ್ಣದ ರಕ್ತವನ್ನೇ ಹೊಂದಿರ್ತವೆ. ಆದರೆ ಮನುಷ್ಯರು ಹಸಿರು ಬಣ್ಣದ ರಕ್ತವನ್ನು ಹೊಂದಿರೋದ್ರ ಬಗ್ಗೆ ನೀವು ಕೇಳಿದ್ದೀರಾ? ಹೌದು, ಅಸಲಿಗೆ ಸಲ್ಪೆನ್ ಗ್ಲೋಬಿಮೇನಿಯಾ ಅನ್ನೋ ಒಂದು ವಿಚಿತ್ರ ರೋಗವಿದೆ. ಈ ರೋಗ ಬಂದರೆ ಮನುಷ್ಯನ ರಕ್ತ ಈ ರೀತಿ ಹಸಿರಾಗಿ ಬದಲಾಗುತ್ತಂತೆ. ತುಂಬಾ ಭಯಾನಕ ಅಲ್ವಾ? ಫ್ಯಾಕ್ಟ್ ನಂಬರ್ ತ್ರೀ, ಮಾನವ ಜನಾಂಗದಲ್ಲಿ ಮಹಿಳೆಯರು ಮಾತ್ರವಲ್ಲದೆ ಪುರುಷರು ಕೂಡ ಈ ರೀತಿ ನಿಪ್ಪಲ್ಸನ್ನು ಹೊಂದಿರ್ತಾರೆ. ಮಹಿಳೆಯರಲ್ಲಿ ಮಗುವಿಗೆ ಹಾಲುಣಿಸಲು ಉಪಯೋಗವಾದರೆ ಪುರುಷರಲ್ಲಿ ನಿಪ್ಪಲ್ಸ್ನಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಆದರೂ ಸಹ ಗಂಡಸರಲ್ಲಿ ನಿಪ್ಪಲ್ಸ್ ಇರೋದಕ್ಕೆ ಕಾರಣ ಏನಂದರೆ, ಮಗು ತಾಯಿ ಗರ್ಭದಲ್ಲಿ ಯಾವಾಗ ಸೃಷ್ಟಿಯಾಗೋದಕ್ಕೆ ಪ್ರಾರಂಭವಾಗುತ್ತೋ ಆಗ ದೇಹದ ಭಾಗಗಳೆಲ್ಲ ಬೆಳೆಯೋ ಮುಂಚೆನೇ ಇವು ಕ್ರಿಯೇಟ್ ಆಗಿರ್ತವೆ. ಇವು ಕ್ರಿಯೇಟ್ ಆದ ನಂತರ ಮುಂದಿನ ಹಂತದಲ್ಲಿ ಮಗು ಗಂಡ ಹೆಣ್ಣ ಅನ್ನೋದು ನಿರ್ಧಾರವಾಗುತ್ತೆ. ಒಟ್ಟಾರೆ ಸರಳ ಪದಗಳಲ್ಲಿ ತಿಳಿಯೋ ರೀತಿ ಹೇಳಬೇಕಂದ್ರೆ, ತಾಯಿ ಗರ್ಭದಲ್ಲಿ ಮಗು ಗಂಡ ಹೆಣ್ಣು ಅನ್ನೋ ನಿರ್ಧಾರಕ್ಕೆ ಬರೋ ಮುಂಚೆನೇ ನಿಪ್ಪಲ್ಸ್ಗಳು ಕ್ರಿಯೇಟ್ ಆಗಿರ್ತವೆ ಅಷ್ಟೇ. ಫ್ರೆಂಡ್ಸ್, ಈ ವಿಡಿಯೋ ಮೂಲಕ ನಾನು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದೇನೆಂದರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲಲ್ಲಿ ಆಗ್ತಿರೋ ತಪ್ಪನ್ನು ಮೆನ್ಷನ್ ಮಾಡಿ, ಇಲ್ಲವಾದರೆ ರೆಡ್ ಹಾರ್ಟನ್ನು ಮೆನ್ಷನ್ ಮಾಡಿ. ಫ್ಯಾಕ್ಟ್ ನಂಬರ್ ಫೋರ್, ನಾವು ಕನ್ನಡದಲ್ಲಿ ಉಪಯೋಗಿಸೋ ಹೌದು ಇಲ್ಲ ಅನ್ನೋ ಪದಗಳನ್ನು ಇಂಗ್ಲೀಷಲ್ಲಿ ಎಸ್ ಆರ್ ನೋ ಅಂತಾನು, ಹಿಂದಿಯಲ್ಲಿ ಹಾ ಮತ್ತು ನೈ ಅಂತ ಉಪಯೋಗಿಸಲಾಗುತ್ತೆ.
ಹೌದು ಇಲ್ಲ ಅನ್ನೋ ಪದಗಳನ್ನು ಹಲವು ಭಾಷೆಗಳಲ್ಲಿ ಹಲವು ರೀತಿಯಲ್ಲಿ ಕರೆಯಲಾಗುತ್ತೆ. ಆದರೆ ನಿಮಗೆ ಗೊತ್ತಾ, ಐರಿಷ್ ಭಾಷೆಯಲ್ಲಿ ಮಾತ್ರ ಹೌದು ಮತ್ತು ಇಲ್ಲ ಅನ್ನೋ ಪದಗಳೇ ಇಲ್ವಂತೆ. ಬದಲಿಗೆ ಈ ಪದಗಳನ್ನು ಸನ್ನೆ ಮಾಡಿ ಅಂದರೆ ಆ್ಯಕ್ಷನ್ ಮಾಡಿ ತೋರಿಸಬೇಕು ಅಷ್ಟೇ. ಫ್ಯಾಕ್ಟ್ ನಂಬರ್ ಫೈವ್, ಸಮುದ್ರದ ಒಡಲಾಳದಲ್ಲಿ ಜೀವಿಸೋ ಜೆಲ್ಲಿ ಫಿಶ್ಗಳಲ್ಲಿ ಈ ರೀತಿ unique protein chemical D N ಎಸ್ಗಳು ಇರೋದ್ರಿಂದ ಅವುಗಳು ಈ ರೀತಿ ಕಲರ್ ಲೈಟ್ಸ್ಗಳ ಥರ ಸದಾ ಗ್ಲೋ ಆಗ್ತಾ ಇರ್ತವೆ. ಆದರೆ ಈ ರೀತಿ ಮನುಷ್ಯ ಕೂಡ ಗ್ಲೋ ಆಗಿ ಕಾಣಬೇಕು ಅನ್ನೋ ಕಾರಣಕ್ಕೆ ಚೀನಾದ ವಿಜ್ಞಾನಿಗಳು ಜೆಲ್ಲಿ ಫಿಶ್ಗಳ ಡಿ ಎನ್ ಎನ್ನು ಮನುಷ್ಯರಲ್ಲಿ ಹಾಕೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಆದರೆ ಮುನ್ನೆಚ್ಚರಿಕೆಗಾಗಿ ಈ ಪ್ರಯೋಗವನ್ನು ಮೊದಲಿಗೆ ಹಂದಿಗಳ ಮೇಲೆ ಮಾಡಿದ್ದಾರೆ. ಆಶ್ಚರ್ಯ ಅನ್ನೋ ಥರ ಈ ಪ್ರಯೋಗ ಸಕ್ಸಸ್ಫುಲ್ ಆದ ಕಾರಣ ಹಂದಿಗಳು ಈ ರೀತಿ ಗ್ಲೋ ಆಗಿ ಕಾಣ್ತಾ ಇದ್ದಾವಂತೆ. ಈಗ ಈ ಪ್ರಯೋಗವನ್ನು ಮನುಷ್ಯರ ಮೇಲೆ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಈ ಪ್ರಯೋಗ ಮನುಷ್ಯನ ಮೇಲೆ ಕೆಲಸ ಮಾಡುತ್ತೋ ಇಲ್ವೋ ಅಂತ ಕಾದು ನೋಡಬೇಕಾಗಿದೆ. ಫ್ಯಾಕ್ಟ್ ನಂಬರ್ ಸಿಕ್ಸ್, ಸಾಮಾನ್ಯವಾಗಿ ಯಾವ ಕಡೆ ತಗ್ಗು ಪ್ರದೇಶ ಇರುತ್ತೋ ಆ ಕಡೆ ನದಿ ಸಮುದ್ರಗಳು ಓಡಿ ಹೋಗ್ತವೆ. ಆದರೆ ಇದಕ್ಕೆ ವಿರುದ್ಧವಾಗಿ ಅಂದರೆ ಉಲ್ಟಾಗಿ ಕೆಳಗಿಂದ ಮೇಲೆ ಹರಿಯೋ ನದಿ ಬಗ್ಗೆ ನಿಮಗೆ ಗೊತ್ತಾ? ಹೌದು, ಅಸಲಿಗೆ ನಾರ್ತ್ ಅಮೆರಿಕಾದಲ್ಲಿರೋ ಮಿಸ್ಸಿಸಿಪ್ಪಿ ಅನ್ನೋ ನದಿ.